ತುರ್ತು ಸಭಾ ಸೂಚನೆ. ವಿಷಯ: ನೆಲಮಂಗಲ ತಾಲ್ಲೂಕು ಪಿಡಿಒ ಮೇಲಿನ ಹಲ್ಲೆ ಘಟನೆ ಕುರಿತು ತುರ್ತು ಸಭೆ. ದಿನಾಂಕ ಡಿಸೆಂಬರ್ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಸಮಯ ಸಂಜೆ ಏಳು ಗಂಟೆ. ಗೂಗಲ್ ಮೀಟ್ ಲಿಂಕ್ ಶೀಘ್ರದಲ್ಲೇ ಪ್ರಕಟಿಸಲಾಗುವುದು. ಆಯೋಜಕರು ರಾಜ್ಯ ಪಿಡಿಒ ಬಿ ಗ್ರೂಪ್ ಸಂಘ. ಸಭೆಯ ಉದ್ದೇಶ: ನೆಲಮಂಗಲ ತಾಲ್ಲೂಕಿನ ಮೋಹನ್ ಕುಮಾರ್ ಪಿಡಿಒ ಅವರ ಮೇಲೆ ನಿನ್ನೆ ನಡೆದ ಹಲ್ಲೆ ಘಟನೆಯನ್ನು ಖಂಡಿಸಿ, ಈ ಘಟನೆಯ ಗಂಭೀರತೆಯನ್ನು ಅರಿತುಕೊಂಡು ಮತ್ತು ಈ ಕುರಿತು ಸಾಮೂಹಿಕವಾಗಿ ಧ್ವನಿ ಎತ್ತಲು ಈ ತುರ್ತು ಸಭೆಯನ್ನು ಆಯೋಜಿಸಲಾಗಿದೆ. ಈ ಘಟನೆಯ ಪರಿಣಾಮ, ಮುಂದಿನ ಕ್ರಮಗಳು ಮತ್ತು ಸರ್ಕಾರಕ್ಕೆ ನೀಡಬೇಕಾದ ಮನವಿಗಳ ಕುರಿತು ಸಮಗ್ರ ಚರ್ಚೆ ನಡೆಯಲಿದೆ. ಸಭೆಯಲ್ಲಿ ಚರ್ಚಿಸಲಾಗುವ ಮುಖ್ಯ ಅಂಶಗಳು: ಹಲ್ಲೆ ಘಟನೆಯ ವಿವರವಾದ ಮಾಹಿತಿ, ಈ ಘಟನೆಯಿಂದ ಉಂಟಾದ ಪರಿಣಾಮಗಳು, ಮುಂದಿನ ಕ್ರಮಗಳಾಗಿ ಏನು ಮಾಡಬಹುದು, ಸರ್ಕಾರಕ್ಕೆ ನೀಡಬೇಕಾದ ಮನವಿಗಳು. ಸಭೆಯಲ್ಲಿ ಭಾಗವಹಿಸಲು ಕೋರಿಕೆ. ಎಲ್ಲಾ ಸದಸ್ಯರು ಈ ತುರ್ತು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಂತೆ ಕೋರಿಕೆ. ಈ.